ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಬೆಳಗಾವಿ ಜಿಲ್ಲೆ ರಾಮದುರ್ಗ ಹಾಗೂ ಸವದತ್ತಿ ತಾಲೂಕಿನ ಜನತೆ ಕಳೆದ ಇಪ್ಪತ್ತು ವರ್ಷಗಳಿಂದ ರೈಲ್ವೆ ಮಾರ್ಗ ಆಗಬೇಕು ಎಂದು ಒತ್ತಾಯಿಸುತ್ತಾ ಬಂದ ಪರಿಣಾಮವಾಗಿ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಸರ್ವೆಯಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಂದಾಜು ಪತ್ರಿಕೆ ಆಗಿದ್ದರೂ ರೈಲ್ವೆ ಮಾರ್ಗ ಆಗಿಲ್ಲ. ಜನರ ಸೌಲಭ್ಯಕ್ಕಾಗಿ ಲೋಕಾಪುರದಿಂದ ಧಾರವಾಡಕ್ಕೆ ರೈಲು ಮಾರ್ಗ ಮಾಡಲು ರಾಜ್ಯ ಸರ್ಕಾರ ಭೂಮಿ ನೀಡುವುದಾಗಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕು ಎಂದು ಒತ್ತಾಯಿಸಿ ಸವದತ್ತಿಯಲ್ಲಿ ನಡೆದ ಧರಣಿ ಸತ್ಯಾಗ್ರಹವನ್ನು ಬೆಂಬಲಿಸಿ ಕೂಡಲೇ ರಾಜ್ಯ ಸರ್ಕಾರ ಲೋಕಾಪುರದಿಂದ ಧಾರವಾಡದವರೆಗೆ ಹೊಸ ರೈಲ್ವೆ ಮಾರ್ಗ ಮಾಡಲು ಪ್ರಸ್ತಾವನೆಯನ್ನು ನೀಡಬೇಕು ಎಂದು ರಾಮದುರ್ಗ ತಾಲೂಕು ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯವರು ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ನೀಡಿದರು. ರಾಜ್ಯದ ಮುಖ್ಯಮಂತ್ರಿಗಳು ಸವದತ್ತಿ ಯಲ್ಲಮ್ಮ ದೇವಸ್ಥಾನ ತಿರುಪತಿ ಮಾದರಿಯಲ್ಲಿ ಅಭಿವೃದ್ಧಿ ಮಾಡುವುದಾಗಿ ಹೇಳಿದ್ದಾರೆ. ಇದನ್ನು ನಾವು ಸ್ವಾಗತಿಸುತ್ತೇವೆ. ಇದರ ಜೊತೆ ಜೊತೆಗೆ ಶಕ್ತಿ ದೇವತೆಯಾದ ಯಲ್ಲಮ್ಮ ದೇವಿಯ ದರ್ಶನ ಪಡೆಯಲು ಒಂದು ವರ್ಷದಲ್ಲಿ ಒಂದು ಕೋಟಿ ನಲವತ್ತ್ಮೂರು ಲಕ್ಷ ಜನ ಬಂದು ಹೋಗುತ್ತಾರೆ. ಈ ಭಕ್ತಾದಿಗಳಿಗೆ ರೈಲ್ವೆ ಸೌಲಭ್ಯ ಮಾಡಿಕೊಟ್ಟರೆ ತುಂಬ ಉಪಕಾರವಾಗುತ್ತದೆ. ಈ ರೈಲ್ವೆ ಮಾರ್ಗ ಆಗಲು ಮಾನ್ಯ ಮುಖ್ಯಮಂತ್ರಿಗಳು ಮಾರ್ಗಕ್ಕೆ ಸಂಬಂಧಿಸಿ ಭೂಮಿ ನೀಡುತ್ತೇವೆ ಎಂದು ಪ್ರಸ್ತಾವನೆ ಕೇಂದ್ರ ಸರ್ಕಾರಕ್ಕೆ ಕಳಿಸಬೇಕು ಎಂದು ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಮುಖಂಡ ಜೆ ಎಂ ಜೈನಖಾನ ಹೇಳಿದರು. ಈ ಸಂದರ್ಭದಲ್ಲಿ ಡಿಎಫ್ ಹಾಜಿ, ದಾದಾಪೀರ್ ಕೆರೂರ ಮತ್ತು ಎಆರ್ ಪಟ್ಟಾಣ, ಶಶಿಕಾಂತ ನೆಲ್ಲೂರ, ಎಂಕೆ ಯಾದವಾಡ ಮತ್ತು ರೈಲ್ವೆ ಸಮಿತಿಯ ಮುಖಂಡರುಗಳು ಇನ್ನಿತರರು ಉಪಸ್ಥಿತರಿದ್ದರು. ಕ್ಯಾಮ್ರಾಮನ್ ಇಮ್ರಾನ್ ಖಾನ್ ಜೊತೆ Tanveer Ahmed, A to Z news, Ramdurg.
Ramdurg, Sirsangi, Savadatti ಮತ್ತು ಧಾರವಾಡದವರೆಗೆ ಏನು ಸರ್ವೆ ಮಾಡಿ ಸರ್ವೆ ಆಗ್ತೈತಿ, ಅದಕ್ಕೇನು ಭೂಮಿ ಕೊಡ್ಬೇಕಾಗ್ತೈತಿ, ಆ ಭೂಮಿಯನ್ನು ನಾವು ಕೊಡ್ತೀವಿ ಅಂತ ಹೇಳಿ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ರೈಲ್ವೆ ಸಚಿವಾಲಯಕ್ಕೆ ನೀವು ಒಂದು ಪ್ರಸ್ತಾವನೆ ಕೊಟ್ಟಿದ್ದೇ ಆದ್ರೆ ಅಲ್ಲಿ ರೈಲ್ವೆ ಮಾರ್ಗ ಆಗ್ತೈತಿ. ಮತ್ತು ಒಂದು ವರ್ಷದಲ್ಲಿ ಒಂದು ಲಕ್ಷ ನಲವತ್ತು ಒಂದು ಕೋಟಿ ನಲವತ್ಮೂರು ಲಕ್ಷ ಜನ ಏನು ರೇಣುಕಾ ಎಲ್ಲಮ್ಮನಿಗೆ ಬಂದು ಹೋಗುವಂತ ಭಕ್ತರು ಏನಿದ್ದಾರೆ ಅವರಿಗೆ ಸೌಲಭ್ಯ ಕಲ್ಪಿಸಿದಂತಾಕತಿ. ಆಂಧ್ರದಿಂದ ಜನ ಬರ್ತಾರೆ, ತಮಿಳುನಾಡಿನಿಂದ ಜನ ಬರ್ತಾರೆ.
ಮುತುವರ್ಜಿಯನ್ನು ವಹಿಸಿ ಈಗಿರ್ತಕ್ಕಂಥ ಲೋಕಸಭಾ ಸದಸ್ಯರು ಜಗದೀಶ್ ಶೆಟ್ಟರ್ ಅವರು ಇಬ್ಬರ ಹೆಸರು ಒಂದು ಕನಸಿನ ಯೋಜನೆ ಯಲ್ಲಮ್ಮ ದೇವಿ ಎಕ್ಸ್ಪ್ರೆಸ್ ಅನ್ನ ಅವರ ಕನಸಿನ ಯೋಜನೆ ಅಂತ ತಿಳ್ಕೊಂಡು ನಮ್ಮ ಕುತುಬುದ್ದೀನ್ ಕಾಜಿ ಸಾಹೇಬ್ರು ಏನ್ ಸವದತ್ತಿಯಲ್ಲಿ ಪ್ರತಿಭಟನೆ ಮಾಡಾಕತ್ತಾರ, ಅಲ್ಲಿಗೆ ಬಂದು ಮನವಿಯನ್ನು ಸ್ವೀಕರಿಸಿ ಈ ರೈಲು ಮಾರ್ಗ ನಮ್ಮ ಕನಸಿನ ಯೋಜನೆ, ನಾವು ಯಾವ ಖಂಡಿತವಾಗಿಯೂ ಇದನ್ನು ಮಾಡ್ತೀವಿ ಅಂತ ತಿಳ್ಕೊಂಡು ನಮ್ಗ ಅವ್ರ ಆಶ್ವಾಸನೆ ಕೊಟ್ರೆ ನಾವು ಎರಡೂ ತಾಲೂಕಿನ ಜನತೆ ಅವರಿಗೆ ಋಣಿಯಾಗಿರ್ತೀವಿ ಅಂತ ತಿಳ್ಕೊಂಡು ಈ ಸಭೆಯ ಮುಖಾಂತರ ಅವ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಆರು ದಶಕದಿಂದಲೂ ಈ ರೈಲ್ವೆ ಹೋರಾಟ ಲೋಕಾಪುರ, ರಾಮದುರ್ಗ, ಸವದತ್ತಿ, ಧಾರವಾಡ ಹೋಗಲು ನಡೆದಿದೆ. ಬೈರಕ್ತವರು ಈ ಹಿಂದೆಯೇ ಅದು ಅದನ್ನು ಶುರು ಮಾಡಿದ್ರು. ಕಾರಣಾಂತರದಿಂದ ಅದು ಕಂಟಿನ್ಯೂಟಿ ಬರಲಿಲ್ಲ. ಈಗ ಇತ್ತೀಚೆಗೆ ಮತ್ತೆ ಶುರುವಾಯಿತು. ರಾಮದುರ್ಗದಲ್ಲಿ ಒಂದು ತಿಂಗಳ ಹಿಂದೆ ದೊಡ್ಡ ಮೆರವಣಿಗೆ, ಪ್ರತಿಭಟನೆ, ಮನವಿ ಸಲ್ಲಿಸುವುದು ಎಲ್ಲ ಆಗಿದೆ. ಇದನ್ನು ನೋಡಿ ನಂತರ ಇಲ್ಲಿಯ ಉತ್ಸಾಹಿ ಕೆಲವು ಜನ ಯುವಕರು, ಲೀಡರ್ಸ್, ಇದಕ್ಕೆ ಸಂಬಂಧಪಟ್ಟಂಥ ಗೈಬು ವಗೇರೆ ಅವರು, ಬೆಣ್ಣೆಯವರು ಹೋಗಿ ಅಲ್ಲೇ ಪದೇ ಪದೇ ಸಭೆಗಳನ್ನು ಮಾಡಿ ಅಲ್ಲಿ ಯುವಕರನ್ನ, ಸಂಘಟನೆಗಳನ್ನು ಕೂಡಿಸಿ ಅವ್ರಿಗೆ ತಿಳುವಳಿಕೆ ಕೊಟ್ಟು, ಇದ್ರ ಬಗ್ಗೆ ಮಾಹಿತಿ ಕೊಟ್ಟು, ನಾವು ಏನೇನು ಮಾಡ್ಬೇಕು ಅನ್ನೋದಕ್ಕೊಂದು ಕಾರ್ಯಯೋಜನೆ ಅವರು ಅವರಿಗೆ ಮಾಡಕ್ಕೆ ಹಚ್ಚಿ ಅವ್ರನ್ನ ಮುಂದೂಡಿದ್ರು. ಆ ಮೂಲಕವಾಗಿ ಅಲ್ಲಿ ರಾಜಕಾರಣಿಗಳು, ಬೇರೆ ಬೇರೆ ಸಂಘ ಸಂಸ್ಥೆಗಳು, ವ್ಯಾಪಾರಸ್ಥರು, ನಾಗರಿಕರು ನಿನ್ನೆ ಒಂದು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಯನ್ನು ಮಾಡಿದರು. ಯಲ್ಲಮ್ಮಗುಡ್ಡದಿಂದ ಈ ಅಖಿಲ ಕರ್ನಾಟಕ ರೈಲ್ವೆ ಹೋರಾಟ ಸಮಿತಿಯ ಮುಖ್ಯಸ್ಥರಾದಂಥ ಕಾಜು ಸಾಹೇಬರು ಅವರು ಅರೆಬತ್ತಲ ಮೆರವಣಿಗೆ ಮಾಡಿ ಬಂದರು. ನಂತರ ಇಲ್ಲಿಂದ ಹೋದಂಥವ್ರು ಮಧ್ಯದಲ್ಲಿ ಸೇರ್ಕೊಂಡು ಅಲ್ಲಿಂದ ಎ ಪಿ ಎಮ್ ಸಿಯಲ್ಲಿ ಮುಂದೆ ಒಂದು ಸಭೆ ಆಯಿತು. ನಂತರ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಅಲ್ಲಿಯೂ ಸಭೆ ಆಯಿತು. ಧಾರ್ಮಿಕ ಮುಖಂಡರು, ರಾಜಕಾರಣಿಗಳು, ಮಾಜಿ ಶಾಸಕರು ಎಲ್ಲ ಬಂದಿದ್ರು, ಮಾತನಾಡಿದರು. ಅವರು ಸಹ ಇದಕ್ಕೆ ಬೆಂಬಲ ಕೊಟ್ಟರೆ ಎಲ್ಲಮ್ಮನ ಗುಡ್ಡಕ್ಕೆ ಅನುಕೂಲ ಆಗ್ತದೆ ಅನ್ನೋದಕ್ಕೆ ಅನ್ನೋ ದೃಷ್ಟಿಯಿಂದ ಅದಕ್ಕಾಗಿ ಅವರು ಹೋರಾಟ ಮಾಡ್ಯಾರ, ಶುರು ಮಾಡ್ಯಾರ. ನಮ್ಗೆ ಸ್ವಲ್ಪ ಮೊದಲು ಶುರು ಆಗಿದೆ ಇಲ್ಲ ರಾಮದುರ್ಗದ್ದು, ಪರವಾಗಿಲ್ಲ. ಅವರಿಗೆ ನಾವು ನಮಗೆ ಅವರು ಪರಸ್ಪರ ಬೆಂಬಲವನ್ನು, ನೈತಿಕ ಬೆಂಬಲವನ್ನು ಕೊಡೋದ್ರ ಮೂಲಕ ಇನ್ನಷ್ಟು ಇದನ್ನು ಶಕ್ತಿಯುತವಾದ ಒಂದು ಹೋರಾಟವನ್ನು ಮಾಡೋ ಮಾಡೋದಕ್ಕೆ ಚಾಲನೆ ಕೊಡಬೇಕಾಗತ್ತೆ. ಮತ್ತು ಒಂದು ತಾರ್ಕಿಕ ಅಂತ್ಯಕ್ಕೆ ಬರ್ಬೇಕಾದ್ರೆ ಸತತ ಇಂಥವು ಆಗಾಗ ಆಗ್ತಾನೆ ಇರ್ಬೇಕಾಗತ್ತೆ, ನೆನಪಿಸ್ಬೇಕಾಗತ್ತೆ. ನಾವು ಹೋದ ತಿಂಗಳು ಮಾಡಿದ್ವಿ, ಆ ಕಟ್ಟಿ ಅಂತ ಕೂತ್ರಲ್ಲ, ಮತ್ತು ಇವತ್ತು ಮಾಡೇವಿ, ಇದು ಒಂದು ಬೆಂಬಲ ಅವ್ರಿಗೆ ಸೂಚಿಸಿವಿ, ಸ್ವಲ್ಪ ದಿನದಿಂದ ಮಾಡಿದ್ರು ಅಂತಲ್ಲ. ಆಗುವವರೆಗೆ ನಾವು ಅದನ್ನು ಸತತವಾಗಿ ಒಂದೇ ರೀತಿ ಸ್ಲೋ ಆ್ಯಂಡ್ ಸ್ಟಡಿ ಇರಬೇಕಾಗತ್ತೆ. ಅದಕ್ಕೆ ಇದು ಒಂದು ಎರಡನೇ ರಾಮದುರ್ಗದಾಗ ಇದು ಮತ್ತೊಂದು ಹೊಸ ಹೋರಾಟ, ಎರಡನೇ ಹೆಜ್ಜೆ ಅಂತ ನಾನು ಭಾವಿಸ್ತೇನೆ. ಹೋದ ತಿಂಗಳದ್ದು ಒಂದನೇದಾದರೆ ಇದು ಎರಡನೇದಾಗುತ್ತೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.